ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ ನೋಡ್ತಾ ಇರೋ ಎಲ್ಲರೂ ಕೂಡ ನಮ್ಮ ಬಂಧು ಮಿತ್ರರೇ, ಹಾಗಾಗಿ ನಾನು ನಿಮ್ಮನ್ನು ಬಂಧು ಮಿತ್ರರಂತಲೇ ಕರಿತೀನಿ. ಎಲ್ಲರೂ ಹೇಗಿದ್ದೀರಾ ನಮ್ಮ ಬಂಧು ಮಿತ್ರರೇ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಹಿಂದೆ ಒಂದಿಷ್ಟು ವಿಡಿಯೋದಲ್ಲಿ ಒಂದೆರಡು ಸರ್ತಿ ಒಂದು ಹಾಡನ್ನು ಹಾಡಿದ್ದೆ. ಹಾಡು ನಿಮ್ಗೆ ಎಲ್ರಿಗೂ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಈಗ ಇನ್ನೊಂದು ಹಾಡು, ಇದು ನಮ್ಮ ದೇವಸ್ಥಾನದಲ್ಲಿ ನಾವು ಹಾಡೋ ಹಾಡು, ಚೌಡಮ್ಮನ ಹಾಡು. ನಾವು ಪೂಜೆ ಮಾಡೋ ದೇವಿನೂ ಚೌಡಮ್ಮ ಅಂತ ಹೆಸರು. ಆ ಚೌಡಮ್ಮನ ಮೇಲೆ ನಾವು ಹಾಡೈತಿ. ಆ ಹಾಡನ್ನು ನಿಮ್ಗೆ ಶೇರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಡು ಭಾಳ ಚೆಂದ ಐತಿ. ನಿಮ್ಗೆ ಬರ್ದೇ ಇದ್ದರೆ ದಯವಿಟ್ಟು ಇದನ್ನು ಹಾಡೋದಕ್ಕೆ ಪ್ರಯತ್ನ ಪಟ್ಟು ನೀವು ಸಹ ಮನೇಲಿ ಪೂಜೆ ಮಾಡುವಾಗ ಹಾಡ್ಬೋದು. ಹಾಡು ಹೀಗಿದೆ, ಶುರು ಮಾಡೋಣ. ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಚೌಡೇಶ್ವರಿ ಹಾಡು ಇದು. ಸ್ಟಾರ್ಟ್ ಮಾಡೋಣ. ಓಂ ಶ್ರೀ ಚೌಡೇಶ್ವರಿಗೆ ಮಂಗಳಾರತಿಯನ್ನು ಬೆಳಗಿರಿ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ ಮಂಗಳಾರತಿಯನ್ನು ಬೆಳಗಿರಿ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ. ಪರಮ ಕಲ್ಯಾಣಿಗೆ ವರನೀಲಮಣಿಗೆ ಸರ್ವರನ್ನು ಸಲಹುವ ತಾಯಿಗೆ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ. ಓಂಕಾರ ಬೀಜಾಕ್ಷರಿ ಮಹಾಮಾಯಿಗೆ ಬೆಂಕದಿಂದೊಳೆಯುವ ತಾಯಿಗೆ ಶಂಕರನಾರ್ಧಾಂಗಿ ಚೆಲ್ವವುಳ್ಳ ಮೂರುತಿಗೆ, ಓಂ ಶ್ರೀ ಚೌಡೇಶ್ವರಿಗೆ ಮಂಗಳಾರತಿಯನ್ನು ಬೆಳಗಿರಿ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ. ವರಮ ಸಂಗಿಪುರದ ಬೆಟ್ಟದ ಮೇಲೆ ನೆಲೆಸಿರುವವಳೇ ತಾಯಿ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ ಮಂಗಳಾರತಿಯನ್ನು ಬೆಳಗಿರಿ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ. ಈ ನನ್ನ ನಾಲಿಗೆ ನಿನ್ನಯ ನುಡಿಯೋ, ನುಡಿಯದಂತೆ ಹರಸೋ ತಾಯಿಗೆ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ. ಮಂಗಳಾರತಿಯನ್ನು ಬೆಳಗಿರಿ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ. ಮಂಗಳಾರತಿಯನ್ನು ಬೆಳಗಿರಿ ಚೌಡೇಶ್ವರಿಗೆ, ಓಂ ಶ್ರೀ ಚೌಡೇಶ್ವರಿಗೆ. ನೋಡ್ರಿ, ಒಂದೆರಡೇ ನುಡಿ ಐತಿ ಇದ್ರೊಳಗೆ. ಸಿಂಪಲ್ ಆಗಿರುವಂಥ ಸಾಲುಗಳದಾವ, ಸರಳವಾಗಿ ಅದಾವ ಸಾಲುಗಳು. ನಿಮ್ಗೆ ಯಾರಿಗೆ ಹಾಡ್ಬೇಕನ್ನೋ ಇಚ್ಛೆ ಇದ್ದರೆ ದಯವಿಟ್ಟು ಸರಳವಾಗೈತಿ, ಭಾಳ ಬೇಗನೆ ಕಲಿಬೋದು. ಒಂದು ಸತಿ ಹಾಡ್ಕೊಂಡ್ರೆ ಸಾಕು, ಮತ್ತು ನಾವು ಎಲ್ಲಿ ಬೇಕಾದರೂ ಹಾಡ್ಬೋದು. ಎಲ್ಲಿ ಹಾಡೋಕೆ ಹೋಗೋದು ಬೇಡ, ನಾವು ಪೂಜೆ ಮಾಡುವಾಗ, ಮಂಗಳಾರತಿ ಮಾಡುವಾಗ ಮನೆಯಲ್ಲಿ ಹಾಡ್ಕೊಂಡ್ರೆ ಸಾಕು, ಅಷ್ಟ ಆಗ್ಬಿಟ್ಟೈತಿ. ಈಗ ಎಲ್ಲಿ ಹಾಡೋಕ್ಕೂ ಹೋಗಂಗಿಲ್ಲ, ಯಾರು ಏನು ಅಂದ್ಬಿಡ್ತಾರೋ ಅನ್ನೋದೊಂದು ಭಯ ಒಂದಿರ್ತೈತಿ. ಅದಕ್ಕೆ ಎಲ್ಲಿ ಹಾಡ್ಲಿಕ್ಕೂ ಚಿಂತಿಲ್ಲ, ನಾವು ಮನೇಲಿ ಪೂಜೆ ಮಾಡ್ತೀವಿ, ದೇವ್ರ ಮುಂದೆ ಹಾಡಿದರೆ ಸಾಕಲ್ರಿ. ಅದಕ್ಕೋಸ್ಕರ ದಯವಿಟ್ಟು ಹಾಡು ಚೆನ್ನಾಗೈತಿ, ದಯವಿಟ್ಟು ಯಾರ್ಯಾರಿಗೆ ಬರೋದಿಲ್ಲ ನೋಡ್ಕೊಳ್ರಿ. ಈ ಹಾಡನ್ನು ಕಲ್ತ್ಕೊಂಡು ನೀವು ಹಾಡೋಕೆ ಪ್ರಯತ್ನ ಪಡ್ರಿ, ಹಾಡ್ರಿ. ಯಾರಿಗೂ ಹಾಡೋಕೆ ಬರಲ್ಲ ಅಂತ ಅನ್ನಂಗಿಲ್ಲ, ಪ್ರಯತ್ನ ಪಟ್ಟರೆ ಎಲ್ಲದೂ ಬರ್ತೈತಿ. ಸಾಧ್ಯವಾಗದೇ ಇರುವಂಥ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಮನುಷ್ಯ ತಾನು ಪ್ರಯತ್ನ ಪಟ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಯಾವುದಾದ್ರೂ ಕೆಲಸನ ಮಾಡ್ತೀನಿ ಅಂತ ಅಂದ್ಕೊಂಡು ನಂಬಿಕೆ ಇಟ್ಟುಕೊಂಡು ಪ್ರಯತ್ನ ಪಟ್ಟು ಮುಂದುವರೆದ್ರೆ ಆ ಕೆಲಸ ಮಾತ್ರ 100% ಸಕ್ಸಸ್ ಆಗುತ್ತೆ. ಇದು ನಮ್ಮ ಜೀವನದಲ್ಲಿ ನಡೆದಂಥ ಘಟನೆ. ಇದು ನಾವು ಅನುಭವಿಸ್ತೀವಿ. ನಾವು ಏನೇ ಅಂದ್ಕೊಂಡಿರ್ತೀವಿ ಅದನ್ನು ನಾವು ಬಿಡದೆ ಛಲದಿಂದ ಪ್ರಯತ್ನ ಪಟ್ಟರೆ ನಡೆದೇ ನಡುತ್ತೆ ಅನ್ನೋದಕ್ಕೆ ನಾನು ಸಾಕ್ಷಿ. ವಿಡಿಯೋ ನೋಡ್ಕೊಳ್ರಿ, ಹಾಡು ಕಲ್ತ್ಕೊಳ್ರಿ, ಮತ್ತು ನೀವು ಹಾಡೋಕೆ ಪ್ರಯತ್ನ ಪಡ್ರಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.